ಎಲ್ಲರಿಗೂ ನಮಸ್ಕಾರ. ಹಿಮಾಲಯದ ಎತ್ತರದ ಹಿಮದೊಳಗೆ ಒಂದು ದೊಡ್ಡ ರಹಸ್ಯ ಅಡಗಿದೆ. ಅದೇ ಅಮರನಾಥ ದೇವಾಲಯದ ದಂತಕಥೆ. ಬನ್ನಿ, ಈ ಪವಿತ್ರ ನಿಗೂಢ ಸ್ಥಳದ ಹಿಂದಿನ ಕಥೆಯನ್ನ ಇವತ್ತು ತಿಳಿದುಕೊಳ್ಳೋಣ. ಹಾಗಾದ್ರೆ ಹಿಮಾಲಯದ ಎತ್ತರದಲ್ಲಿ ಹಿಮದೊಳಗೆ ಹೆಪ್ಪುಗಟ್ಟಿರೋ ಆ ರಹಸ್ಯಾದ್ರೂ ಏನು? ಬನ್ನಿ, ಒಟ್ಟಿಗೆ ಸೇರಿ ಈ ಪ್ರಶ್ನೆಗೆ ಉತ್ತರವನ್ನು ಹುಡ್ಕೋಣ.
ಈ ರಹಸ್ಯದ ಬೇರು ಇರೋದೇ ಒಂದು ತುಂಬನೇ ರೋಚಕವಾದ ಪೌರಾಣಿಕ ಕಥೆಯಲ್ಲಿ. ಅದೇ ಕಥೆ ಅಮರ್ನಾಥವನ್ನ ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದನ್ನಾಗಿ ಮಾಡಿದ್ದು.
ಮೊದಲಿಗೆ ಅಮರನಾಥ ಅನ್ನೋ ಹೆಸರನ್ನೇ ನೋಡೋಣ. ಆ ಹೆಸರಲ್ಲೇ ಒಂದು ದೊಡ್ಡ ಅರ್ಥ ಅಡಗಿದೆ. ಅಮರ ನಾಥ ಅಂದ್ರೆ ಅಮರತ್ವದ ಅಧಿಪತಿ ಅಂತ. ಕತೆ ಹೇಳೋ ಪ್ರಕಾರ ಶಿವ ತನ್ನ ಪತ್ನಿ ಪಾರ್ವತಿಗೆ ಅಮರತ್ವದ ರಹಸ್ಯವನ್ನ ಹೇಳೋಕಂತಾನೆ ಈ ನಿರ್ಜನವಾದ ದೂರದ ಗುಹೆಯನ್ನ ಆರಿಸ್ಕೊಂಡನಂತೆ.
ಆದ್ರೆ ನೋಡಿ, ಈ ರಹಸ್ಯವನ್ನ ಯಾರಿಗೂ ಗೊತ್ತಾಗ್ದೆ ಹಾಗೆ ಗೌಪ್ಯವಾಗಿಡ್ಬೇಕಿತ್ತು. ಅದಕ್ಕೋಸ್ಕರ ಶಿವ ಏನ್ ಮಾಡಿದ ಗೊತ್ತಾ? ತನ್ನ ಜೊತೆಗಿದ್ದ ಒಂದೊಂದನ್ನೇ ದಾರಿಯಲ್ಲಿ ಬಿಟ್ಬರ್ತಾನೆ. ಮೊದಲು ತನ್ನ ವಾಹನ ನಂದಿಯನ್ನ ಪಹಲ್ಗಾಮಿನಲ್ಲಿ, ಆಮೇಲೆ ತನ್ನ ಜಟೆಯಲ್ಲಿದ್ದ ಚಂದ್ರನನ್ನ ಚಂದನವಾಡಿಯಲ್ಲಿ, ಕುತ್ತಿಗೆಯಲ್ಲಿದ್ದ ಸರ್ಪಗಳನ್ನ ಶೇಷನಾಗ ಸರೋವರದ ಹತ್ರ, ಕೊನೆಗೆ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಅಂದ್ರೆ ಪಂಚಭೂತಗಳನ್ನೇ ಪಂಚತರಣಿಯಲ್ಲಿ ತ್ಯಜಿಸಿದ. ಇಲ್ಲಿರೋ ವಂಡರ್ ಏನು ಗೊತ್ತಾ? ಶಿವ ಹೀಗೆ ಒಂದೊಂದನ್ನೇ ಬಿಟ್ಟು ಬಂದ ಜಾಗಗಳೇ ಇವತ್ತು ಅಮರನಾಥ ಯಾತ್ರೆಯ ಪವಿತ್ರ ಮಾರ್ಗವಾಗಿವೆ.
ಸರಿ, ಇದು ಪುರಾಣದ ಕಥೆಯಾಯಿತು. ಹಾಗಾದ್ರೆ ಇತಿಹಾಸ ಏನ್ ಹೇಳುತ್ತೆ? ನಿಜವಾಗ್ಲೂ ಈ ಸ್ಥಳದ ಬೇರುಗಳು ಎಷ್ಟು ಹಳೆಯವೋ ಅಷ್ಟೆಲ್ಲಾ ಶತಮಾನಗಳ ನಂತರ ಇದನ್ನ ಮತ್ತೆ ಕಂಡುಹಿಡಿದಿದ್ಯಾರು, ಹೇಗೆ? ಬನ್ನಿ ನೋಡೋಣ. ನಂಬೋಕೆ ಕಷ್ಟ ಆಗ್ಬಹುದು, ಆದ್ರೆ ಈ ಸ್ಥಳದ ಇತಿಹಾಸ ಬರೋಬ್ಬರಿ 5000 ವರ್ಷಗಳಿಗಿಂತಲೂ ಹಳೆಯದು. ಪ್ರಾಚೀನ ವೇದಗಳಲ್ಲಿ ಇದರ ಬಗ್ಗೆ ಹೇಳಿದ್ದಾರೆ. ಆಮೇಲೆ 12ನೇ ಶತಮಾನದಲ್ಲಿ ಕಲ್ಹಣ ಬರೆದ ರಾಜತರಂಗಿಣಿಯಲ್ಲೂ ಇದರ ಉಲ್ಲೇಖ ಇದೆ. ಆದ್ರೆ ಕಾಲಕ್ರಮೇಣ ಏನಾಯ್ತೋ ಏನೋ, ಈ ಜಾಗ ಎಲ್ಲರಿಗೂ ಮರ್ತೇ ಹೋಗಿತ್ತು. ಕೊನೆಗೆ 15ನೇ ಶತಮಾನದಲ್ಲಿ ಬುಟ್ಟಾ ಮಲ್ಲಿಕ್ ಅನ್ನೋ ಕುರುಬನೊಬ್ಬ ಆಕಸ್ಮಿಕವಾಗಿ ಇದನ್ನ ಮತ್ತೆ ಕಂಡುಹಿಡಿದ.
ಈ ಪವಿತ್ರ ಗುಹೆ ಇರೋದು ಎಲ್ಲೋ ಹತ್ರದಲ್ಲಲ್ಲ, ಸಮುದ್ರ ಮಟ್ಟದಿಂದ ಸರಿಸುಮಾರು 3888 ಮೀಟರ್ ಎತ್ತರದಲ್ಲಿ. ಇದನ್ನ ಬರೀ ಒಂದು ನಂಬರ್ ಅಂತ ಅನ್ಕೋಬಾರ್ದು. ಇದು ಯಾತ್ರಿಕರು ಎದುರಿಸೋ ಆ ಕಠಿಣ ಸವಾಲಿಗೆ ಹಿಡಿದ ಕೈಗನ್ನಡಿ.
ಸರಿ, ಈಗ ಅಲ್ಲಿಗೆ ಹೋಗೋದು ಹೇಗೆ? ಇವತ್ತು ಯಾತ್ರಿಕರಿಗೆ ಮುಖ್ಯವಾಗಿ ಎರಡು ದಾರಿಗಳಿವೆ. ಮೊದಲನೇದು ಪೆಹಲ್ಗಾಮ್ ಮಾರ್ಗ. ಇದು 46 ಕಿಲೋಮೀಟರ್ ಉದ್ದ ಇದೆ, ತುಂಬಾನೇ ಸುಂದರವಾದ ಸಾಂಪ್ರದಾಯಿಕ ದಾರಿ. ಆದ್ರೆ ಇದಕ್ಕೆ ಜಾಸ್ತಿ ಟೈಮ್ ಬೇಕು. ಇನ್ನೊಂದು ಬಾಲ್ಟಾಲ್ ಮಾರ್ಗ. ಇದು ಬರೀ 14 ಕಿಲೋಮೀಟರ್ ಅಷ್ಟೇ, ಆದ್ರೆ ಅಷ್ಟೇ ಕಡಿದಾದ ಸವಾಲಿನ ದಾರಿ.
ಬನ್ನಿ ಹಾಗಾದ್ರೆ ನಾವೀಗ ಆ ಪವಿತ್ರ ಯಾತ್ರೆಯನ್ನ ಮಾನಸಿಕವಾಗಿ ಶುರು ಮಾಡೋಣ.
ದಾರಿಯುದ್ದಕ್ಕೂ ಸಿಗೋ ಪ್ರಮುಖ ಜಾಗಗಳನ್ನ ನೋಡ್ಕೊಂಬರೋಣ. ಈ ಯಾತ್ರೆಯಲ್ಲೇ ಅತ್ಯಂತ ಎತ್ತರದ ಪಾಯಿಂಟ್ ಅಂದ್ರೆ ಅದು ಮಹಾಗುಣಾಸ್ ಪಾಸ್. ಇದು ಸುಮಾರು 4276 ಮೀಟರ್ ಎತ್ತರದಲ್ಲಿದೆ. ಅಬ್ಬಾ, ಆ ಜಾಗದಲ್ಲಿ ನಿಂತಾಗಿದೆಯಲ್ಲ, ಹಿಮಾಲಯ ಎಷ್ಟು ದೊಡ್ಡದು, ಅಲ್ಲಿನ ವಾತಾವರಣ ಎಷ್ಟು ಕಠಿಣ ಅನ್ನೋದು ಎರಡೂ ಒಟ್ಟಿಗೆ ಅನುಭವಕ್ಕೆ ಬರುತ್ತೆ. ಈ ದಾರಿಯಲ್ಲಿ ಎರಡು ಬಹಳ ಮುಖ್ಯವಾದ ಜಾಗಗಳು ಸಿಗುತ್ತವೆ. ಒಂದು ಶೇಷನಾಗ ಸರೋವರ. ನೆನ್ಪಿದೆಯಾ, ಶಿವ ತನ್ನ ಸರ್ಪಗಳನ್ನ ಬಿಟ್ಟಿದ್ದು ಇದೇ ಹಿಮಸರೋವರದ ಹತ್ರ. ಇನ್ನೊಂದು ಪಂಚತರಣಿ. ಇಲ್ಲಿದಾನೇ ಶಿವ ಪಂಚಭೂತಗಳನ್ನ ತ್ಯಜಿಸಿದ್ದು. ಇಷ್ಟೆಲ್ಲ ಕಷ್ಟಪಟ್ಟು ಪ್ರಯಾಣ ಮಾಡಿದ ಮೇಲೆ ಕೊನೆಗೂ ನಮ್ಮ ಗಮ್ಯಸ್ಥಾನ ಅಮರನಾಥ ಗುಹೆ ತಲುಪ್ತೇವೆ. ಆ ಹಿಮಾಲಯದ ಗರ್ಭಗುಡಿಯ ಒಳಗೆ ಕಾಲಿಕ್ರೆ ಅಲ್ಲಿ ಏನಿದೆ, ಏನಿರ್ಬೋದು? ಅಮರನಾಥದ ಬಗ್ಗೆ ಎಲ್ಲಕ್ಕಿಂತ ದೊಡ್ಡ ವಿಶೇಷತೆ ಏನು ಗೊತ್ತಾ? ಇದು ಯಾರೂ ಕಟ್ಟಿದ ದೇವಸ್ಥಾನ ಅಲ್ಲ. ಹೌದು, ಇದು ಮನುಷ್ಯರು ಕಟ್ಟಿದ್ದಲ್ಲ. ಇದು ಪ್ರಕೃತಿಯೇ ತಾನಾಗೆ ಸೃಷ್ಟಿ ಮಾಡಿದ ಒಂದು ಅದ್ಭುತ ಪವಿತ್ರ ತಾಣ. ಗುಹೆಯೊಳಗೆ ಹೋದ ತಕ್ಷಣ ಕಣ್ಣಿಗೆ ಬೀಳೋದೇ ಮೂರು ದೈವಿಕ ಹಿಮದ ರೂಪಗಳು. ಖಂಡಿತ ಇಲ್ಲ, ನೀರಿನ ಹನಿಗಳು ಒಂದೊಂದಾಗಿ ಹೆಪ್ಪುಗಟ್ಟಿ ತಾವಾಗಿಯೇ ಈ ಆಕಾರಗಳನ್ನ ಪಡೆದಿವೆ. ಒಂದು ದೊಡ್ಡ ಹಿಮಲಿಂಗ, ಶಿವನ ಸಂಕೇತ. ಪಕ್ಕದಲ್ಲಿರೋ ಚಿಕ್ಕದು ಪಾರ್ವತಿದೇವಿಯ ಸಂಕೇತ ಮತ್ತು ಇನ್ನೊಂದು ಗಣೇಶನ ಸಂಕೇತ. ಇಷ್ಟೇ ಅಲ್ಲ, ಇಲ್ಲೊಂದು ನಿಜವಾದ ಪವಾಡವೇ ನಡೆಯುತ್ತೆ. ಆ ಮುಖ್ಯ ಹಿಮಲಿಂಗ ಇದೆಯಲ್ಲ, ಅದು ಚಂದ್ರನ ಚಲನೆಗೆ ತಕ್ಕ ಹಾಗೆ, ಅಂದ್ರೆ ಹುಣ್ಣಿಮೆಗೆ ದೊಡ್ಡದಾಗತ್ತೆ, ಅಮಾವಾಸ್ಯೆಗೆ ಚಿಕ್ಕದಾಗತ್ತೆ, ಹಿಗ್ಗುತ್ತೆ ಕುಗ್ಗುತ್ತೆ. ಇದು ನಿಜಕ್ಕೂ ಪ್ರಕೃತಿ ಮತ್ತು ದೈವಿಕ ಶಕ್ತಿಯ ನಡುವೆ ಇರೋ ಒಂದು ಅದ್ಭುತ ಕೊಂಡಿ ಅಲ್ವಾ? ಹಾಗಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಯಾಕೆ ಈ ಯಾತ್ರೆ ಮಾಡಬೇಕು? ಇದರ ನಿಜವಾದ ಅರ್ಥವಾದ್ರೂ ಏನು? ಇದು ಬರೀ ಒಂದು ಧಾರ್ಮಿಕ ಪ್ರಯಾಣ ಅಷ್ಟೇನಾ? ಖಂಡಿತ ಅಲ್ಲ. ಇದು ನಂಬಿಕೆ, ಪ್ರಕೃತಿ ಮತ್ತು ಮನುಷ್ಯನ ಸಹಿಷ್ಣುತೆ ಇವೆಲ್ಲದರ ಒಂದು ಅದ್ಭುತ ಸಂಗಮ. ಒಂದು ವೇಳೆ ಈ ಯಾತ್ರೆ ಕೈಗೊಳ್ಳೋ ಯೋಚನೆ ಇದ್ರೆ ಕೆಲವು ವಿಷಯಗಳು ನೆನಪಲ್ಲಿರಬೇಕು. ಮೊದಲನೇದಾಗಿ, ದೈಹಿಕವಾಗಿ ಚೆನ್ನಾಗಿ ಸಿದ್ಧರಾಗಿರಬೇಕು. ಚಳಿಯನ್ನ ತಡೆಯೋ ಬಟ್ಟೆಗಳಂತೂ ಬೇಕೇ ಬೇಕು. ಅಷ್ಟೇ ಮುಖ್ಯವಾಗಿ ಆ ಪವಿತ್ರ ಗುಹೆಯೊಳಗೆ ಹೋದಾಗ ಮೌನವನ್ನ ಪಾಲಿಸಬೇಕು. ಅದರ ಪಾವಿತ್ರ್ಯತೆಗೆ ಧಕ್ಕೆ ತರಬಾರದು. ಇದು ಪ್ರತಿಯೊಬ್ಬ ಯಾತ್ರಿಕನ ಜವಾಬ್ದಾರಿ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಅಮರ್ನಾಥ್ ಯಾತ್ರೆ ಅಂದ್ರೆ ಬರೀ ಒಂದು ಟ್ರಿಪ್ ಅಲ್ಲ, ಅದೊಂದು ಅನುಭವ. ಅಲ್ಲಿ ಆಧ್ಯಾತ್ಮಿಕ ಹುಡುಕಾಟ ಇದೆ, ದೈಹಿಕ ಸವಾಲಿದೆ, ಪ್ರಕೃತಿಯ ವಿಸ್ಮಯ ಇದೆ, ಹಾಗೆ ಐತಿಹಾಸಿಕ ಮಹತ್ವವೂ ಇದೆ. ಇವೆಲ್ಲವೂ ಸೇರಿದ ಒಂದು ಪರಿಪೂರ್ಣ ಅನುಭವ ಅದು. ಈ ಇಡೀ ಅನುಭವವನ್ನ ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಹೀಗೆ ಹೇಳ್ಬೋದು: ಅಮರನಾಥ ಅನ್ನೋದು ಕೇವಲ ಒಂದು ಜಾಗ ಅಲ್ಲ, ಅದೊಂದು ಆಧ್ಯಾತ್ಮಿಕ ಯಾತ್ರೆ. ಅಲ್ಲಿ ಇತಿಹಾಸ, ಭೂಗೋಳ ಮತ್ತು ನಂಬಿಕೆ ಇವೆಲ್ಲವೂ ಹಿಮಾಲಯದ ಹಿಮದ ಮಡಿಲಲ್ಲಿ ಒಂದಾಗ್ತವೆ. ಹೋಗ್ತಾ ಹೋಗ್ತಾ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದಿಟ್ಟು ಹೋಗ್ತೀನಿ, ಯೋಚನೆ ಮಾಡಿ. ಈ ಭೂಮಿಯ ಮೇಲೆ ಪ್ರಕೃತಿಯೇ ತಾನಾಗಿ ಈ ರೀತಿ ಪೂಜೆಯನ್ನ ನೆರವೇರಿಸೋ ಇನ್ನೊಂದು ಜಾಗ ಇದ್ಯಾ?